Hi hello friends, welcome back to my channel. Friends, ಎಲ್ಲ ಹೆಣ್ಮಕ್ಳಿಗೂ ನಮ್ಮ ತಲೆ ಕೂದಲು ತುಂಬ ಉದ್ದವಾಗಿರಬೇಕು, ಮಂದವಾಗಿರಬೇಕು ಅಂತ ಎಲ್ಲ ಹೆಣ್ಮಕ್ಳು ಆಸೆ ಪಡ್ತಾರೆ. ಇವಾಗಿನ ಕಾಲದಲ್ಲಂತೂ ತುಂಬ ತಲೆ ಕೂದಲು ಉದುರ್ತಾ ಇರುತ್ತೆ. ಹಾಗೆ ಹಾಗೆ ತಲೆಯಲ್ಲಿ ಡ್ಯಾಂಡ್ರಫು ಕೂಡ ಬೇಗನೆ ಆಗಿಬಿಡುತ್ತೆ ನಾವು ಆ ಶಾಂಪು ಈ ಶಾಂಪು ಅಂತ ಯೂಸ್ ಮಾಡೋದ್ರಿಂದ ಇವಾಗಿನ ಕಾಲದಲ್ಲಂತೂ. ಹಾಗೆ ತುಂಬ ಜನ ಹೆಡ್ ಆ್ಯಂಡ್ ಶೋಲ್ಡರ್ ಈ ರೀತಿ ಎಲ್ಲ ಶಾಂಪೂನ ಯೂಸ್ ಮಾಡ್ತಾರೆ ಹೋಗುತ್ತೆ ಅಂತ. ಆದರೆ ಯಾವ ಶಾಂಪು ಹಾಕಿದ್ರೂ ಕೂಡ ಈ ಡ್ಯಾಂಡ್ರಫು ಹೋಗೋದಿಲ್ಲ. ನಾವಿವತ್ತು ಎಣ್ಣೆನ ಮಾಡ್ಕೊಳ್ಳೋ ರೀತಿ ನೀವು ಮಾಡಿ ಇಟ್ಕೊಂಡ್ರೆ ಒಂದು 6 ತಿಂಗಳು ಅಥವಾ ಒಂದು ವರ್ಷದ ತನಕ ಇಟ್ಟರೆ ಹಾಳಾಗೋದಿಲ್ಲ. ಹಾಗೆಯೇ ಒಂದು 2ರಿಂದ 3 ತಿಂಗಳೊಳಗಡೆ ನಿಮಗೆ ಎಷ್ಟು ತುಂಡವಾಗಿದ್ರೂ ತಲೆ ಕೂದಲು ಬೇಗನೆ ಬೆಳ್ಕೊಳ್ಳುತ್ತೆ ಮತ್ತು ಶೈನಿಂಗು ಇರುತ್ತೆ. ಹಾಗೆ ನಮ್ಮ ತಲೆ ಕೂದಲಲ್ಲಿ ಮತ್ತು ತಲೆಯಲ್ಲಿ ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ. ಬನ್ನಿ ಹಾಗಿದ್ರೆ ಈ ಎಣ್ಣೆನ ಯಾವ ರೀತಿ ಮನೆಯಲ್ಲಿ ನಾವು ತಯಾರು ಮಾಡ್ಕೊಳ್ಳೋದು, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾವು ಈ ಎಣ್ಣೆನ ತಯಾರು ಮಾಡ್ಕೊಳ್ಳೋದಕ್ಕೆ 1 ಲೀಟ್ರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀವಿ. ಪ್ಯೂರ್ ಕೊಬ್ಬರಿ ಎಣ್ಣೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಬ್ರಾಹ್ಮಿ ಎಲೆ. ಬ್ರಾಹ್ಮಿ ಎಲೆ ಹಾಕೊಳ್ಳೋದ್ರಿಂದ ತುಂಬಾ ತಂಪು, ಒಂದೆಲಗೆ ಸೊಪ್ಪಂತೆಲ್ಲ ಅಂತೀವಲ್ವ. ಹಾಗೆಯೇ ಇದು ದಾಸವಾಳದ ಎಲೆ ಮತ್ತು ಇದು ಕಹಿ ಬೇವು. ಕಹಿ ಬೇವನ್ನ ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಈ ತಲೆಯೆಲ್ಲ ಕಡ್ತಾ ಬರುತ್ತೆ ಅಲ್ವ, ಅದು ಬರೋದಿಲ್ಲ. ಹಾಗೆಯೇ ನಮ್ಮ ಸೈಟಲ್ಲಿ ಬಿಟ್ಟಿರೋವಂಥ ದಾಸವಾಳದ ಹೂವು ಇದು, ದೇವ್ರ ಫೋಟೋಕ್ಕೆ ಇಟ್ಟಿದ್ದು. ಅದು ಬಾಡಿದ ಮೇಲೆ ನಾನು ಬಿಸಾಕೋದಿಲ್ಲ, ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಇದು ಆಲೋವೆರಾ ಜೆಲ್ಲು. ನಮಗೆ ಎಣ್ಣೆ ಎಷ್ಟು ಕಾಯಿಸ್ಕೊಳ್ತೀವಿ ಅಷ್ಟರ ಮೇಲೆ ನಾವೆಲ್ಲನೂ ತಗೋಬೇಕಾಗುತ್ತೆ. ಹಾಗೆ ಒಂದು 3 ಸ್ಪೂನಷ್ಟು ನಾನಿಲ್ಲಿ ಮೆಂತ್ಯನ ತಗೊಂಡಿದ್ದೀನಿ. ಇದೆಲ್ಲ ಸೊಪ್ಪನ್ನು ನಾನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಮ್ಮ ಮೇಲ್ಗಡೆ ಪಾಟ್ನಲ್ಲಿ ಹಾಕಿರೋವಂಥ ಒಂದೆಲಗೆ ಸೊಪ್ಪು ಇದು. ನಾನು ಇದನ್ನು ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನಮಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನಾವು ಹಾಕೋಬೇಕಾಗುತ್ತೆ. ನಾನಿಲ್ಲಿ ನಮ್ಮ ಸೈಟ್ನಲ್ಲೇ ಬಿಟ್ಟಿರೋಂಥ ದಾಸವಾಳದ ಎಲೆ ಇದು. ಎಲೆನ ಮೇಲೆಲ್ಲ ಧೂಳೆಲ್ಲ ಕೂತಿರುತ್ತೆ. ನಾವು ಹಾಗೇ ಹಾಕೊಳ್ಳೋದ್ರಿಂದ ಎಣ್ಣೆಗೆ ಧೂಳೆಲ್ಲ ಆಗಿಬಿಡುತ್ತೆ. ಅದರಿಂದ ನಾವು ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕೂ ಆಗೋದಿಲ್ಲ. ಹಾಗೆ ನಾವು ತಲೆ ಕೂದಲಿಗೆ ಹಚ್ಕೊಂಡಾಗ ತಲೆ ಕೂದಲೆಲ್ಲ, ತಲೆ ಬುಂಡೆ ಎಲ್ಲ ಒಂಥರ ಕಿರಿಕಿರಿ ಕಡಿಯೋದು ಈ ರೀತಿ ಆಗುತ್ತೆ. ಅದಕ್ಕೇ ನಾವು ಈ ರೀತಿ ನೀಟಾಗಿ ತೊಳ್ಕೊಂಡು ಒಂದು ಬಟ್ಟೆನಲ್ಲಿ, ಕಾಟನ್ ಬಟ್ಟೆನಲ್ಲಿ ಹಾಕ್ಕೊಂಡು ಅದು ತೇವಾಂಶ ಹೋಗೋ ತನಕ ನಾವು ಸ್ವಲ್ಪ ನೆರಳಿನಲ್ಲೇ ಒಣಗಿಸ್ಕೋಬೇಕಾಗುತ್ತೆ. ಇದನ್ನು ಒಣಗಿಸ್ಬೇಕು ಅಂದಾಗ ಏನು ಬಿಸಿಲಿಗೆ ಹಾಕಬೇಕು ಅಂತ ಏನಿಲ್ಲ, ನೆರಳಲ್ಲೇ ಒಣಗಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ತೊಳೆದು ಬಿಟ್ಟು ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಕಹಿ ಬೇವನ್ನು ಕೂಡ ಇಲ್ಲಿ ತೊಳೆದು ನಾನು ಎಲೆ ಎಲ್ಲ ಬಿಡಿಸ್ಕೊಂಡು ಒಣಗೋಕ್ಕೆ ಹಾಕಿದ್ದೀನಿ. ಇದೆಲ್ಲ ಒಣಗಿಸಿ ಆದಮೇಲೆ ನಾನಿಲ್ಲಿ ಒಂದು ಬಾಣಲಿನಲ್ಲಿ ಈಗ 1 ಲೀಟ್ರ್ ತಗೊಂಡಿದ್ವಲ್ಲ ಎಣ್ಣೆನ, ಈ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀವಿ. ನಾವಿಲ್ಲಿ 1 ಲೀಟ್ರ್ ತಗೊಂಡಿರೋದ್ರಿಂದ ನಾವು ಅಮ್ಮ ಮಗಳು ಇಬ್ಬರಿಂದ ಸುಮಾರು ಒಂದು 3ರಿಂದ 4 ತಿಂಗಳು ಬರುತ್ತೆ ನಮಗೆ ಈ ಎಣ್ಣೆ. ತುಂಬಾ ಚೆನ್ನಾಗಿರುತ್ತೆ ಇದನ್ನು ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ. ಇದೊಂದು 6 ತಿಂಗಳು 1 ವರ್ಷದ ತನಕ ಇಟ್ಕೊಂಡ್ರೂ ಹಾಳಾಗೋದಿಲ್ಲ. ಇವಾಗ ನಾನು ಒಂದು 3 ಸ್ಪೂನಷ್ಟು ನಾನು ಮೆಂತ್ಯನ ತಗೊಂಡಿದ್ನಲ್ಲ, ಅದನ್ನು ಇಲ್ಲಿ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಆಲೋವೆರಾ ಜೆಲ್ಲನ್ನು ಕೂಡ ನಾನಿಲ್ಲಿ ತೆಗೆದು ಇಟ್ಕೊಂಡಿದ್ನಲ್ಲ, ಆ ಜೆಲ್ಲನ್ನು ಕೂಡ ಇವಾಗ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ನಾವು ತಗೊಂಡಿರೋಂಥ ಕರಿಬೇವು ಇರ್ಬೋದು, ಕಹಿ ಬೇವು ಇರ್ಬೋದು, ಒಂದೆಲಗೆ ಇರ್ಬೋದು, ಮತ್ತು ದಾಸವಾಳದ ಎಲೆ, ದಾಸವಾಳದ ಹೂವು ಎಲ್ಲನೂ ಒಂದೊಂದಾಗಿ ಹಾಕ್ಕೊಳ್ತೀವಿ. ಇದರಲ್ಲಿ ನೀರಿನಂಶ ಇರಬಾರ್ದು. ನೀರಿದ್ದರೆ ಮುಖಕ್ಕೆ ಮತ್ತು ಕೈಗೆಲ್ಲ ಸಿಡಿಯೋ ಚಾನ್ಸ್ ಇರುತ್ತೆ. ಅದಕ್ಕೇ ನಾವು ಒಂದು ಕಾಟನ್ ಬಟ್ಟೆನಲ್ಲಿ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಒಣಗಿಸ್ಕೊಂಡ್ರೆ ನೀರೆಲ್ಲ ಹೀರ್ಕೊಳ್ಳುತ್ತೆ. ನೋಡಿ, ಇವಾಗ ಎಲ್ಲನೂ ನಾವು ಹಾಕ್ಕೊಳ್ತಾ ಇದ್ದೀವಿ. ಕರಿಬೇವು ಇರ್ಬೋದು, ಕಹಿ ಬೇವು ಇರ್ಬೋದು, ದಾಸವಾಳದ ಎಲೆ ಇರ್ಬೋದು, ಒಂದೆಲಗೆ ಇರ್ಬೋದು, ಮತ್ತು ದಾಸವಾಳದ ಹೂವು ಇರ್ಬೋದು. ಇದನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಾವು ಲೋ ಫ್ಲೇಮ್ನಲ್ಲೇ ಇದನ್ನು ಮಾಡ್ಕೋಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು, ಬೇಗ ಎಣ್ಣೆನೂ ಕೂಡ ಸೇಯೋದಿಲ್ಲ. ಹಾಗೆಯೇ ಈ ಇದರಲ್ಲಿರೋ ಸೊಪ್ಪಲ್ಲಿರೋ ರಸ ಎಲ್ಲ ಎಣ್ಣೆಗೆ ಬಿಟ್ಕೊಳ್ಳುತ್ತೆ. ಹೆಲ್ದಿಯಾಗಿರುತ್ತೆ ಈ ಎಣ್ಣೆನ ಮಾಡ್ಕೊಳ್ಳೋದ್ರಿಂದ. ಈ ರೀತಿ ನಾವು ತುಂಬಾ ಚೆನ್ನಾಗಿರುತ್ತೆ. ತಲೆ ಕೂದಲಿಗೆ ಹಚ್ಚಿದರೆ ನೈಸಾಗಿ ಶೈನಿಂಗಾಗಿ ಬರುತ್ತೆ ಈ ಎಣ್ಣೆ. ಹಾಗೆ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಾಗಿದೆ, ನಾನಿಲ್ಲಿ ಸೋದಿಸ್ಕೊಳ್ತಾ ಇದ್ದೀನಿ. ದೊಡ್ಡ ಪಾತ್ರೆಗೆ ನಾನಿಲ್ಲಿ ಒಂದು ಸ್ಟೈನರ್ ಇಟ್ಕೊಂಡು ನಾನಿಲ್ಲಿ ಸೋದಿಸ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಪ್ಯಾಸ್ಟಿಕ್ ಸ್ಟೈನರ್ ಇಟ್ಕೊಂಡು ಈ ಟೀ ಬಸಿಯೋದೆಲ್ಲ ಪ್ಯಾಸ್ಟಿಕ್ ಇರುತ್ತೆ ಅಲ್ವಾ, ಅದರಲ್ಲೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾವು ಈ ರೀತಿ ಒಂದು ಕಬ್ಬಿಣದ ಸ್ಟೈನರಲ್ಲಿ ನಾವು ಸೋದಿಸ್ಕೊಂಡು ಇಟ್ಕೋಬೇಕಾಗುತ್ತೆ. ಈ ಸೊಪ್ಪೆಲ್ಲ ಇರುತ್ತೆ ಅಲ್ವಾ, ಈ ಸೋದಿಸ್ಕೊಂಡಿರೋದು, ಇದನ್ನು ಸ್ನಾನ ಮಾಡುವಾಗ ನಾವು ಮೈ ಕೈಗೆ ಮತ್ತು ಕೈ ಕಾಲಿಗೆಲ್ಲ ಹಚ್ಕೊಂಡು ಸ್ನಾನ ಮಾಡಿಕೊಂಡ್ರೆ ಚರ್ಮನೂ ಕೂಡ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನಮಗಂತೂ ಅಮ್ಮ ಮಗಳಿಗೆ ಇದು ಒಂದು 3ರಿಂದ 4 ತಿಂಗಳು ಗ್ಯಾರಂಟಿ ಬಂದೇ ಬರುತ್ತೆ. ನಾವು ಡೈಲಿ ಹಾಕ್ಕೊಳ್ತೀವಿ ಎಣ್ಣೆನ, ಸ್ನಾನ ಮಾಡ್ಕೊಳ್ತೀವಿ ಹಾಕ್ಕೊಂಡು, ತುಂಬಾ ಚೆನ್ನಾಗಿರುತ್ತೆ. ಸ್ನಾನ ಮಾಡ್ಕೊಳ್ಳೋದು ಒಂದು ಅರ್ಧ ಗಂಟೆ ಅನ್ನೋಂಗೆ ಈ ಎಣ್ಣೆನ ಹಾಕ್ಕೊಂಡು ಸ್ನಾನ ಮಾಡಿದರೆ ತಲೆ ಕೂದಲು ಕೂಡ ಜಾಸ್ತಿ ಉದುರೋದಿಲ್ಲ. ನಾವು ಎಣ್ಣೆ ಹಾಕೊಳ್ದಲ್ಲೇ ಸ್ನಾನ ಮಾಡಿಬಿಟ್ರೆ ನಾವು ತಲೆ ಸ್ನಾನ ಏನು ಮಾಡ್ತಿರ್ತೀವ ಕೈಗೆಲ್ಲ ಸುತ್ಕೊಳ್ತಾ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ ಬೇಕಾದರೆ. ಈ ರೀತಿ ನಾವು ಎಣ್ಣೆನ ಸ್ನಾನಕ್ಕೆ ಅರ್ಧ ಗಂಟೆ ಮುಂಚೆ ಎಣ್ಣೆನ ಹಾಕ್ಕೊಂಡು ಸ್ನಾನ ಮಾಡಿಕೊಂಡ್ರೆ ತಲೆ ಕೂದಲು ಜಾಸ್ತಿ ಉದುರೋದಿಲ್ಲ. ನಾನಿಲ್ಲಿ ಒಂದು ಪಾತ್ರೆಗೆ ಇಟ್ಬಿಟ್ಟು ಒಂದು ಗಂಟೆ ಟೈಮ್ ಬಿಟ್ಟು ನಾನು ಈ ರೀತಿ ಬಾಟಲ್ನಲ್ಲಿ ಹಾಕಿ ಇಟ್ಟಿದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು, ಕಲರು ಕೂಡ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಈ ರೀತಿ ನಾವು ಇಟ್ಕೋಬೋದು, ಒಂದು 3ರಿಂದ 4 ತಿಂಗಳು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇಲ್ಲಿ ನಾನು ಒಂದು ಚಿಕ್ಕ ಬೌಲ್ನಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಕಲರಂತೂ ತುಂಬಾ ಚೆನ್ನಾಗಿರುತ್ತೆ, ಆ ಘಮನೂ ಕೂಡ ತುಂಬಾ ಚೆನ್ನಾಗಿದೆ. ನಾವು ಬೇವಿನ ಸೊಪ್ಪೆಲ್ಲ ಹಾಕೊಳ್ಳೋದ್ರಿಂದ ಈ ತಲೆಯಲ್ಲಿ ಏನಿರ್ಬೋದು ಮತ್ತು ಸೀರೆ ಇರ್ಬೋದು, ಈ ಕಹಿ ಬೇವನ್ನ ಹಾಕೊಳ್ಳೋದ್ರಿಂದ ಅವು ಕೂಡ ಸಾಯ್ತವೆ ಅದರ ಸ್ಮೆಲ್ಗೆ. ನೋಡಿ, ನನ್ನ ಮಗಳಿಗೆ ಇಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ನಾವು ಈ ರೀತಿ ಎಣ್ಣೆನ ಹಾಕಿ ರೂಢಿಯಾಗಿ ಮಾಮೂಲಿ ಹಾಗೇ ಕೊಬ್ಬರಿ ಎಣ್ಣೆನ ಡೈರೆಕ್ಟಾಗಿ ಹಾಕಿಬಿಟ್ರೆ ನಮಗೆ ತಲೆ ಕೂದಲೆಲ್ಲ ತುಂಬಾ ಒಂಥರ ಸೆಳ ಅನಿಸುತ್ತೆ, ಮಂದ ಇರೋದಿಲ್ಲ, ಶೈನಿಂಗ್ ಇರೋದಿಲ್ಲ, ಒಂಥರ ಇರುತ್ತೆ. ಈ ತೆಂಗಿನಕಾಯಿಂದು ಮೊಟ್ಟೆ ಗುಂಜಿರುತ್ತಲ್ಲ, ಆ ರೀತಿ ಅನ್ನಿಸ್ತಿರುತ್ತೆ ನಮ್ಮ ತಲೆ ಕೂದಲು ಮುಟ್ಟಿದರೆ. ಆದರೆ ಈ ಎಣ್ಣೆನ ಹಾಕ್ಕೊಂಡ್ರೆ ತಲೆ ಕೂದಲು ಮಂದವಾಗೂ ಇರುತ್ತೆ, ಶೈನಿಂಗ್ ಆಗು ಇರುತ್ತೆ, ಮತ್ತು ಸಿಕ್ಕು ಕೂಡ ಜಾಸ್ತಿ ಕಟ್ಟೋದಿಲ್ಲ.
ನಾವು ಸ್ನಾನ ಮಾಡ್ಕೊಳ್ಳೋದು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ ಟೈಮ್ ಅನ್ನೋ ಥರ ಈ ಎಣ್ಣೆನ ಹಾಕ್ಕೊಂಡು ನಾವು ಸ್ನಾನ ಮಾಡ್ಕೊಂಡ್ರಂತೂ ತಲೆ ಕೂದಲು ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ. ನಾವು ತುಂಬ ವರ್ಷದಿಂದ ನಾವು ಇದೇ ರೀತಿ ಮಾಡಿಕೊಂಡು ನಾವು ಅಮ್ಮ ಮಗಳು ಹಚ್ಕೊಳ್ಳೋದು ಎಣ್ಣೆನ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಳಿಗಿರ್ಬೋದು ನಿಮಗಿರ್ಬೋದು ಈ ರೀತಿ ಮಾಡ್ಕೊಂಡು ನೋಡಿ, ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಮಗೆ ಗೊತ್ತಿರೋ ಹಾಗೆ ನಮ್ಮ ಸಂಬಂಧಿಕರಿಗೆಲ್ಲ ನಾನು ಇದನ್ನು ಹೇಳ್ಕೊಟ್ಟಿದ್ದೀನಿ, ಅವರು ಕೂಡ ಇದನ್ನು ಫಾಲೋ ಮಾಡ್ತಾ ಇದ್ದಾರೆ, ಒಳ್ಳೆ ರಿಸಲ್ಟು ಕೂಡ ಬಂದಿದೆ ಫ್ರೆಂಡ್ಸ್. ಹಾಗೆ ನಾವು ಮಾಡೋ ವಿಡಿಯೋಗಳು ಮತ್ತು ನಾವು ಮಾಡೋ ರೆಸಿಪಿಗಳು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. Bye friends.